ಒಂದು ಮುದುಕಿ ಹಿಂಗ ಕಂಡಾಪಟ್ಟಿ ಬಂಗಾರ ಹುಚ್ಚ ಹಿಡ್ಕೊಂಡು ನನ್ನ ಮುಂದೆ ಯಾವಕ್ಕಂತ ಎಲ್ಲ ನಿಂತು ಬಿಟ್ಟಿತ್ತ. ನನ್ನ ಮುಂದೆ ಯಾರೂ ಇಲ್ಲ ಅಂತ ಬಂಗಾರ ವ್ಯಾಮೋಹದ ಒಳಗಾಗಿ ಮುದುಕಿ ಕುಂತಿಂತು. ಒಂದು ರೌಂಡ್ ಹಾಕೊಂಬರುನು ಯಾರ್ಯಾರು ನನಗೆ ಚಂದ ಕಾಣ್ತೀನಿ ಅಂತಾರ ಅಂತ ಊರಾಗ ಒಂದು ರೌಂಡ್ ಹಾಕೊಂಬಂತದು. ಯವ್ವ ನಿಮಗೆ ಒಂದು ಗುಣ ಏನು, ನೀವು ಚಂದ ತಯಾರಾಗಿ ಬಂದಾಗ ಯಾರೇ ಆಗಲಿ ಅವ್ರು ಯವ್ವ ಚಂದ ಕಾಣತ್ತೀಯ ಅಂದ್ರೇ ನಿಮಗೆ ಸಮಾಧಾನ. ಜರಾಕರ್ತವ್ರು ಅನ್ಲಿಲ್ಲ ಅಂದ್ರೆ ನೀವೇನು ಮನೆಗೆ ಹೋಗೋ ಮಂದಿಲ್ಲ, ಇಲ್ಲೇ ಕುಂದ್ರದ ಅನ್ನೋ ತಕ ಬೇಕಂತ ಕೂತಿರ್ತೀರಿ ನೀವು. ಆ ಮುದುಕಿ ಬಂಗಾರ ಹಾಕೊಂಡು ಊರು ತುಂಬ ರೌಂಡ್ ಹೊಡಿತು. ದುರಾದೃಷ್ಟ ಒಬ್ರು ಚಂದ ಕಾಣತಿ ಅನ್ಲೇ ಇಲ್ಲ ಮುದುಕಿಗೆ. ಮುದುಕಿ ಕಣ್ಣು ಕೆಂಪಾಗಿ ಗಾಬರಿಯಾಗಿ ಮುದುಕಿ ಅಂದ್ಲು, ನನಗೆ ಹೆಂಗಾರ ಮಾಡಿ ಮಂದಿ ಚಂದ ಕಾಣಕತ್ತಿ ಅಂತ ಅನ್ನಬೇಕು. ಯಾಕ ಎಂಬತ್ತು ಲಕ್ಷ ರೂಪಾಯಿ ಬಂಗಾರ ಮೈ ತುಂಬ ಹಾಕೊಂಡ್ರು ಒಬ್ಬವರು ಚಂದ ಕಾಣಕತ್ತಿ ಅಂತ ಅನ್ಲಿಲ್ಲ ಅಂತ ಊರು ಹೊರಗೆ ಒಂದಿಷ್ಟು ಗುಡಿಸಲ ಇದ್ದು ಗುಡಿಸಲ ಬಡ ಬಡ ಹೋಗಿ ಬೆಂಕಿ ಹಚ್ಚಿಬಿಡ್ತು ಗುಡಿಸ್ಲಕ್ಕ. ಗುಡಿಸ್ಲಕ್ಕ ಬೆಂಕಿ ಹಚ್ಚಿದಾಗ ನೀವು ನೋಡ್ರಿ ಅಮ್ಮ, ನೀವೆಲ್ಲ ಬಂಗಾರ ಹಾಕೊಂಡಿರ್ತೀರಲ್ಲ, ದೀಪದ ಮುಂದೆ ನಿಂತಾಗ ನಿಮ್ಮ ಬಂಗಾರ ಹೊಳಿತಾವೋ ಇಲ್ಲೋ ನಾವು ಗೊತ್ತಿಲ್ಲವ, ನಾವು ಹಾಕೊಳ್ಳೋ ಮಂದೆಲ್ಲ ನಮಗೆ ಗೊತ್ತಿಲ್ಲ. ನೀವು ದೀಪದ ಮುಂದ ಬೆಂಕಿ ಮುಂದೆ ನಿಂತಾಗ ನಿಮ್ದು ಪಳ ಪಳ ಬಂಗಾರ ಹೊಳಿದಿಲ್ಲ. ಹಂಗೆ ಮುದುಕಿ ಕೈ ಕಟ್ಕೊಂಡು ಗುಡಿಸಲು ಬೆಂಕಿ ಮುಂದೆ ನಿಂತಿತ್ತು. ಊರವರೆಲ್ಲ ಬಂದ್ರು. ಅವಾಗಂದ್ರು ಊರನವ್ರು, ಏ ಮುದುಕಿ ಬಂಗಾರ ಹಾಕೊಂಡೈತ್ ನೋಡು ಎಷ್ಟು ಚಂದ ಕಾಣಕತ್ತೈತಿ ಮುದುಕಿ ಅಂತ ಅವಾಗಂದ್ರು. ಅದು ಮುದುಕಿ ಅಂತೂ ಈ ಮಾತು ಅರ್ಧ ತಾಸು ಮುಂಚೆ ಹೇಳಿದ್ರೆ ಬೆಂಕಿನೇ ಹಚ್ತಿದ್ದಿಲ್ಲ ನಾನು ಅಂತ. ಅರ್ಧ ತಾಸು ಮುಂಚೆ ಹೇಳಿಬಿಟ್ಟಿದ್ರೆ ನಾ ಬೆಂಕಿನೇ ಹಚ್ತಿದ್ದಿಲ್ಲಲ್ಲ. ಬಂಗಾರ ಏನು ಮಾಡೈತಿ, ಗುಡಿಸಲಕ್ಕೆ ಬೆಂಕಿ ಹಚ್ಚೈತಿ. ಆ ಬಂಗಾರ ನಮಗೆ ಬೇಡ. ಬಂಗಾರ ಏನ್ ಮಾಡ್ಯದ, ಒಂದೇ ಅಣ್ಣ ತಮ್ಮನ ಜಗಳ ಆಡುವಂಗೆ ಮಾಡ್ಯದ, ಆ ಬಂಗಾರ ನಮಗೆ ಬೇಡ. ಬಂಗಾರ ಏನ್ ಮಾಡ್ಯದ, ಅತ್ತಿ ಸೊಸಿನ ದಿವಸ ಜಗಳ ಆಡುವಂಗೆ ಮಾಡ್ಯದ, ಆ ಬಂಗಾರ ನಮಗೆ ಬೇಡ. ಬಂಗಾರ ಎಂಥದ್ದು ಬಂಗಾರ ಇರಬೇಕು ಅಂದ್ರ ಎಲ್ಲ ಲಿಂಗ ಮಹಾರಾಜ ಒಂದು ಅಕ್ಕಿ ಕೊಟ್ಟಾನ, ಅಕ್ಕಿ ಅನ್ನ ಪರಿವರ್ತನೆ ಆಗಿ ಅನ್ನ ಹೊಟ್ಟಿಗೆ ಹೋಗುತ್ತಲ್ಲ, ಅದು ನಿಜ ಬಂಗಾರ ಆಗ್ತದ. ಅಂತಹ ಬಂಗಾರದ ಊರು ಕೋಳಿಗುಡ್ಡ ಆಗ್ಲಿ ಅಂತ ನಿಮ್ಮ ಊರಕ್ಕೆ ಬಂಗಾರದ ಗುಡ್ಡ ಅಂತ ಹೆಸರಿಟ್ಟಾರ. ಸಣ್ಣದೈತಿ ಸಣ್ಣದೈತಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ನಿಮ್ಮ ಊರಾಗ ಯಾವರ ಟೇಲರ್ ಇದ್ರೆ ನೀವು ಹೋಗಿ ನೋಡ್ರಿ, ಅವ ಕತ್ರಿ ದ್ವಾಳ ದೊಡ್ಡದಿರ್ತೈತಿ, ಕಾಲಾಗ ಹೋಗಿದಿರ್ತಾನ ನೋಡಿರಿ. ಕತ್ರಿ ನೋಡಕ್ಕೆ ಭಾಳ ದೊಡ್ಡದಿದ್ರು ಕಾಲಾಗ ಹೋಗಿದಿರ್ತಾನ. ಸೂಜಿ ನೋಡಕ್ಕೆ ಭಾಳ ಸಣ್ಣದಿದ್ರು ಒಂದು ಚೂಪು ಟೆಪಿಗೆ ಹಾಕೊಂಡು ತಲೆ ಮ್ಯಾಗ ಸಿಗಾಕೊಂಡಿರ್ತಾನ ಅವ. ಮ್ಯಾಗಿದ್ದ ಸಣ್ಣ ಸೂಜಿಗೆ ಕಾಲಾಗ ಬಿದ್ದು ದೊಡ್ಡ ಕತ್ರಿಗೆ ಜಗಳ ಚಾಲು ಆಯ್ತು. ಕತ್ರಿ ಅಂತೂ ನೋಡಾಕ ನಾ ಎಷ್ಟು ದೊಡ್ಡವದಿನ ಖರೆ ಮಗ, ಕಾಲಾಗ ಹೋಗದಾನ, ನನಗಿದು ನ್ಯಾಯ ಏನು ಅಂತ ಕೇಳ್ತದು ಕತ್ರಿ. ಸೂಜಂತೂ ನಾ ನೋಡಕ್ಕೆ ಸಣ್ಣವಿದ್ರೇನು ನನ್ನ ತಲೆ ಮ್ಯಾಗ ಇಟ್ಟಾನ, ನೀ ನೋಡಕ್ಕೆ ದೊಡ್ಡವಿದ್ರೇನು ನಿನ್ನ ಕಾಲಾಗಿಟ್ಟಾನ, ಅದ್ರೊಳಗೆ ಒಂದು ಅರ್ಥ ಐತು ಹುಚ್ಚ. ನಿನ್ನ ಎಷ್ಟೇ ದೊಡ್ಡವಿದ್ರು ನಿನ್ನ ಕಾಲಾಗ ಯಾಕೆ ಟೇಲರ್ ಒಗದಾನ ಅಂದ್ರೆ ನಿನ್ನ ಕೆಲಸನೇ ಅಂಥದ್ದೈತಿ, ನಿನ್ನ ಕೆಲಸನೇ ಅಂಥದ್ದೈತಿ, ಅದಕ್ಕೆ ನಿನಗೆ ಕಾಲಾಗ ಒಗದಾನ. ಸಮಾಜದೊಳಗೆ ನೀ ಎಷ್ಟೇ ದೊಡ್ಡವಿರು, ಎಷ್ಟೇ ದೊಡ್ಡ ಮನೆ ಕಟ್ಟು, ಎಷ್ಟೇ ದೊಡ್ಡ ಕಾರ್ ತಗೋ, ಸಮಾಜ ಕಟ್ ಮಾಡುವ ಕೆಲಸ ಮಾಡಕತ್ತಿ ಅಂದ್ರೆ ನೀ ಕಾಲಾಗೆ ಇರಾವ. ಸಮಾಜದಾಗ ನೀ ಎಟ್ಟೇ ಸಣ್ಣವಿರು, ಸಮಾಜದಾಗ ನೀ ಎಟ್ಟೇ ಸಣ್ಣವಿರು, ಸೂಜಿ ಜೋಡಿಸು ಹಂಗ ಮನಸ್ಸುಗಳನ್ನ ಜೋಡಿಸಿದೆ ಅಂದ್ರೆ ನೀ ತಲೆ ಮ್ಯಾಗಿರ್ತಿ. ಕೋಳಿ ಗುಡ್ಡ ಸೂಜಿದು ಕತ್ರೆಲ್ಲ ನೀವೆಲ್ಲರೂ ತಲೆ ಮ್ಯಾಗದಿರಿ, ನೀವು ಕಾಲಾಗ ಯಾರೂ ಇಲ್ಲ, ನೀವು ಅಷ್ಟೆ.
ಸೂಜಿದ್ದಂಗ ಪ್ರತಿಯೊಬ್ಬರು ನೋಡಿ ಯಾವ ಮನಿ ಏನು ಜಾತಿ ಧರ್ಮ ಮತ ಪಂಥ ಎಲ್ಲ ಬಿಟ್ಟು ಎಷ್ಟು ಚಂದ ಯಾವ ಹೋಳ್ಗೆ ಹೊತ್ಕೊಂಡ್ ಬಂದಿರಿ, ಎಷ್ಟು ಚಂದ ಹೊತ್ಕೊಂಡ್ ಬಂದಿರಿ, ಹೋಳ್ಗೆ ಹೊತ್ಕೊಂಡ್ ಬರ್ದು ಇಟ್ಟಾರ ಪುಣ್ಯ. ನಮ್ಮ ಕಲಿತಾಳ ಇಲ್ಲಂದಿಲ್ಲ, ಅಷ್ಟು ಒಲಿಯೋದಿಲ್ಲ. ಮತ್ತು ಒಂಬತ್ತು ದಿನ ಉಪವಾಸ ಮಾಡಿದ್ರೆ ದೇವಿ ಒಲಿತಾಳನು? ಒಲಿತಾಳ, ಅಷ್ಟು ಒಲಿಯೋದಿಲ್ಲ. ಮತ್ತು ದೇವಿಗೆ ಬಂಗಾರದ ಕಿರೀಟ ಮಾಡಿ ಹಾಕ್ಸಿದ್ರೆ ಮನ್ಯಾಗ ಜಗಲಿ ಮ್ಯಾಗ ದೇವಿ ಒಲಿತಾಳನು? ಅಷ್ಟು ಒಲಿಯೋದಿಲ್ಲ. ಬಂಗಾರದ ಕಿರೀಟ ಮಾಡಿಸಿದ್ರೂ ದೇವಿ ಒಲಿಯೋದಿಲ್ಲ. ಅವಳ ಹೆಸರ ಮೇಲೆ ಉಡಿ ತುಂಬ ಕಾರ್ಯಕ್ರಮ ಮಾಡಿದ್ರೂ ಅಷ್ಟು ದೇವಿ ಒಲಿಯೋದಿಲ್ಲ. ಅವಳ ಹೆಸರ ಮ್ಯಾಗ ಉಪವಾಸ ಮಾಡಿದ್ರೂ ದೇವಿ ಅಷ್ಟು ಒಲಿಯೋದಿಲ್ಲ. ಮತ್ತು ಸ್ವಾಮಿಗಳ ದೇವಿ ಯಾವಾಗ ಒಲಿತಾಳ್ರಿ? ಯಾವಾಗ ನಮಗೆ ದೇವಿ ಒಲಿತಾಳಂದ್ರೆ ಇನ್ನೊಬ್ಬರ ಮನಿ ಯಾರು ಮುರಿಯೋದಿಲ್ಲ, ಇನ್ನೊಬ್ಬರ ಹೊಟ್ಟಿ ಯಾರು ಹೊಡೆಯೋದಿಲ್ಲಲ್ಲ, ಅಂಥವ್ರಿಗೆ ದೇವಿ ಒಲಿತಾಳ ಅಷ್ಟೆ. ಮಗ್ಳ ಮನ್ಯಾವ ಚಲೋ ಮನಿ ಕಟ್ಟಿದಾಗ ಮನಿಗೆ ಹೋಗಿ ಒಂದು ಕಂಗ್ರ್ಯಾಚುಲೇಷನ್ಸ್ ಹೇಳಿ ಭಾಳ ಚಂದ ಮನಿ ಕಟ್ಟಿಯಪ್ಪ, ಹಿಂಗ ನೀ ಬೆಳಿ ಅಂತ ಮನಸ್ಪೂರ್ವಕವಾಗಿ ಯಾರು ಹಾರೈಸ್ತಾರಲ್ಲ ಅವರಿಗೆ ದೇವಿ ಒಲಿತಾಳ. ಅವ ಮನಿಗೆ ಕರೆದಿರ್ತಾನೆ ನಿಮಗೆ, ಮನಿಗೆ ಹೋಗಿ ಗಿಫ್ಟ್ ಕೊಟ್ಟು ಊಟ ಮಾಡಿ ಹಂಗ ಬರೋ ಮಂದಿಲ್ಲ ನಾವು. ಬರ್ಬೇಕಾದ್ರೆ ಒಂದು ಇಟ್ಟ ಬರೋದು ಅವನಿಗೆ ತಲ್ಯಾಗ. ಅವನಿಗೇನು ಹೇಳೋದು? ದೇವ್ರ ಕೋಲಿ ಭಾರಿ ಕಟ್ಟಿ, ಹಾಲ್ ಭಾರಿ ಕಟ್ಟಿ, ಕಿಟಕಿನೂ ಭಾರಿ ಮಾಡಿ, ಖರೆ ಕಿಟಕಿ ಆ ಕಡೆ ಇರಬಾರ್ದಿತ್ತು ಈ ಕಡೆ ಇರಬೇಕಿತ್ತು, ನಾ ಬರ್ಲೆ ಅಂದ್ಬಿಡ್ದು ಅವನಿಗೆ. ಅವನಿಗೆ ಸಂಬಂಧಿಕರೆಲ್ಲ ಚಲೋ ಚಲೋ ಬಂಗಾರ ಮಾಡಿಸಿದ್ರು, ಅದು ಇಲ್ಲ ತಲ್ಯಾಗ. ಮತ್ತು ಫ್ರೆಂಡ್ಸ್ ಎಲ್ಲ ಅವನಿಗೆ ಚಲೋ ಫೋಟೋ ಗಿಫ್ಟ್ಸ್ ಕೊಟ್ಟಿದ್ರು, ಅದನ್ನೂ ಇಲ್ಲ ತಲ್ಯಾಗ. ತಲ್ಯಾಗಿದ್ದಿದ್ದೇನು ಕಿಟಕಿ ಒಂದೇ. ಅವ ರಾತ್ರಿ ಬೆಳಕನ ಕಿಟಕಿನೇ ತಲ್ಯಾಗ ತಗೊಂಡು ಕುಂತಿದ್ದ. ಅವ ಹೇಳ್ಯಾನಂತ ಕಿಟಕಿ ಬದಲು ಮಾಡ್ದ. ಮತ್ತೊಬ್ಬ ಎರಡು ವಾರ ಬಿಟ್ಟು ಮನೆಗೆ ಬಂದ. ಅವ ಅಂದ, ದೇವ್ರ ಪೂಜೆ ಇಲ್ಲಿರಬಾರ್ದು, ಇಲ್ಲಿದ್ಲಂದ್ರೆ ಲಕ್ಷ್ಮಿ ಒಲಿಯೋದಿಲ್ಲ, ಇದನ್ನ ಕಿತ್ತು ಆ ಕಡೆ ಇಡು ಅಂದ. ಅವನ ಮಾತು ಕೇಳಿ ದೇವ್ರ ಮನಿನ ಆ ಕಡೆ ಇಟ್ಟ. ಮತ್ತೊಬ್ಬ ಬಂದ, ಟಿ ವಿ ಕೋಲಿ ಮುಂದಿರಬಾರ್ದು, ನೆತ್ತಿ ಮ್ಯಾಗ ಇರ್ಬೇಕು, ಅಲ್ಲಿ ಹಾಕಂದ ಟಿ ವಿನ. ಅವನ ಮಾತು ಕೇಳಿ ಟಿ ವಿ ಮ್ಯಾಗ ಹಾಕಿದ. ಎಲ್ಲ ಬದಲು ಮಾಡ್ಕೊಂತ ಹೋದ. ಕಿಟಕಿ ಬದಲು ಮಾಡ್ದ, ಪೂಜಾ ರೂಮ್ ಬದಲು ಮಾಡ್ದ, ಟಿ ವಿ ಬದಲು ಮಾಡ್ದ, ಟೈಲ್ಸ್ ಬದಲು ಮಾಡ್ದ. ಅದು ಮನಿ ಅಂತೂ ನನ್ನ ಬದಲು ಮಾಡ್ಕೊಂತ ಹೋದೆಲ್ಲ, ನೀ ಹಂಗ ಉಳ್ದಿ, ನೀ ಬದಲಾಗ ಮೊದಲ, ನನ್ನ ಬದಲು ಮಾಡಬೇಡ ನೀ ಅಂತ. ಇಂಥವು ಕ್ಯಾಂಡಿಡೇಟ್ ಎಲ್ಲ ಕಡೆ ಇರುವವು. ಅವು ಮನಿಗೆ ಬಂದಾಗ ಅದನ್ನು ಬದಲು ಮಾಡು, ಇದನ್ನು ಬದಲು ಮಾಡು ಅಂತಾವು. ಅವು ಮನಿಗೆ ಬಂದಿರ್ತಾವೆ, ಓಪನಿಗೆ ಬಂದಾಗ ಅವು ಅಂತಾವು, ಕಿಟಕಿ ಇಲ್ಲಿರಬಾರ್ದಿತ್ತು, ಜಗಲಿ ಇಲ್ಲಿರಬಾರ್ದಿತ್ತು, ಮನಿ ಇಲ್ಲಿರಬಾರ್ದಿತ್ತು, ಮೂಲಿ ಇಲ್ಲಿರಬಾರ್ದಿತ್ತು. ಅವ್ರಿಗೆ ಏನು ಅನ್ಬೇಕು? ಕೈ ಮುಗಿದು ನೀ ಹುಟ್ಲೇಬಾರ್ದಿತ್ತು ಅಂದ್ಬಿಡ್ಬೇಕು, ಚಂದ ಇರ್ತೈತವ.
ನೀವು ಹುಟ್ಲೇಬಾರ್ದಿತ್ತು ಹುಚ್ಚ, ಬರೇ ಕೊಂಕು ಹುಡ್ಕೊಂತ ಹೋದಿಯಲ್ಲ, ಒಂದಿಷ್ಟು ಚಲೋ ಹುಡುಕು. ಕೊಂಕು ಹುಡುಕ್ಯಾಡ್ಕೊಂತ ಹೋದ್ರೆ ಜೀವನ ಆಗೋದಿಲ್ಲ, ಒಂದಿಷ್ಟು ಚಲೋ ಹುಡುಕು. ತಿಪ್ಪಿ ಒಳಗ ಕಸದ ಒಳಗ ರಸ ಹುಡುಕಿ ಯಾರು ಬದುಕ್ತಾರಲ್ಲ ಅವ್ರ ಮನಸ್ಸು ರಸ ಇದ್ದಂಗೆ ಇರ್ತದ. ರಸದೊಳಗ ಕಸ ಹುಡುಕಿದ್ರೆ ಮನುಷ್ಯ ಬದುಕಾಕ ಸಾಧ್ಯ ಇಲ್ಲ. ಮತ್ತು ನಾವೆಲ್ಲ ಬಂಗಾರ ಹಾಕ್ಕೊಳಕ್ಕೆ ನಮಗೆ ಭಾಳ ಇಷ್ಟ, ಕಾರ್ ತರಾಕ ನಮಗೆ ಭಾಳ ಇಷ್ಟ, ಮನೆ ಕಟ್ಟಾಕ ನಮಗೆ ಭಾಳ ಇಷ್ಟ. ಇನ್ನು ನೂರು ವರ್ಷ ಬಿಟ್ಟು ಸುಮ್ಮನೆ ನೀವು ಯೋಚನೆ ಮಾಡ್ರಿ, ನೂರು ವರ್ಷ ಬಿಟ್ಟ ಮ್ಯಾಗ ನಮ್ಮ ಮನ್ಯಾಗ ಯಾರು ಇರ್ತಾರೆ ಯೋಚನೆ ಮಾಡ್ರಿ. ಇದು ಎರಡು ಸಾವಿರದ ಇಪ್ಪತ್ತೈದು, ಇದು ಎರಡು ಸಾವಿರದ ಒಂದೂರ ಇಪ್ಪತ್ತೈದು ಬರ್ತೈತಿ. ಆ ಟೈಮ್ದಾಗ ನಾವೆಲ್ಲ ಇರ್ತೀವನು, ನಮ್ಮ ಮನೆ ಇರ್ತದನು, ನಾ ತಂದಿದ್ದ ಕಾರ್ ಇರ್ತದನು, ನಾ ಹಾಕ್ಕೊಂಡಿದ್ದ ಬಂಗಾರ ಇರ್ತದನು, ನಾ ಮನೆ ಮುಂದೆ ನಂದ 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 ಅಂತ ಓಡಾಡಿದ್ನಲ್ಲ ಅದು ಇರ್ತದನು. ಒಬ್ಬ ಹಿಂಗೆ ದೊಡ್ಡ ಊರಾಗ ಹಿರಿಯ, ಅವ ದೊಡ್ಡ ಹಿರಿಯ ದೊಡ್ಡವ ಮನೆ ಕಟ್ಟಿದ್ದ. ನಲ್ವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಟಿದ್ದ. ನಲ್ವತ್ತು ವರ್ಷ ಗಂಟ್ಲೆ ಯಾರು ಭೇಟಿ ಆದ್ರೂ ನಾ ಮನೆ ಕಟ್ಟೀನಿ ನಾ ಹೇಳ್ತಿದ್ದವ. ಬರೀ ಇಷ್ಟು ಚಂದ ಊರೈತಿ, ಇಷ್ಟು ಚಂದ ಪ್ರವಾಸಿಗರ ತಾಣ ಐತಿ, ಅದು ಯಾವುದೂ ಇದ್ದಿಲ್ಲ ಅವ್ನ ತಲ್ಯಾಗ. ಅವ್ನ ತಲ್ಯಾಗ ಇದ್ದಿದ್ದೇನು, ನಾ ಕಟ್ಟಿದ ನಲ್ವತ್ತು ಲಕ್ಷ ರೂಪಾಯಿ ಮನೆ ಒಂದೇ. ಯಾರೇ ಬರಲಿ ಊರಾಗ ಸ್ವಾಮಿಗಳು ಬಂದ್ರು ಅಪ್ಪರ ನೋಡ್ರಿ ನಾ ಕಟ್ಟಿನ ಮನೆ ನಲ್ವತ್ತು ಲಕ್ಷ ರೂಪಾಯಿ, ನಲ್ವತ್ತು ವರ್ಷ ಆಯ್ತು, ಯಾರ್ದು ಇದ್ದಿದ್ದಿಲ್ರಿ ಊರಾಗ, ಅವಾಗ ಕಟ್ಟೀನಿ. ಏನೇನು ಮಾಡಿ ನೀನು? ಮನೆ ಕಟ್ಟೀನಿ, ಮನೆ ಒಳಗೆ ಒಂದು ಬಿಜಾಪುರದ ಸೋಫಾ ತಂದೀನಿ, ಒಂದು ಎರಡು ಕುರ್ಚಿ ತಂದೀನಿ, ಒಂದು ಟೇಬಲ್ ತಂದೀನಿ. ಯಾರು ಬಂದರು ಇದೇ ಹೇಳವ, ಮನಿ ಕುರ್ಚಿ ಟೇಬಲ್ಲ, ಮನಿ ಕುರ್ಚಿ ಟೇಬಲ್ಲ. ಇಷ್ಟು ಚಂದ ಗಿಡ ಇದ್ದು ಕಣ್ಣಿಗೆ ಕಂಡೇ ಇಲ್ಲ ಅವನಿಗೆ, ಇಷ್ಟು ಚಲೋ ಪ್ರಕೃತಿ ಇತ್ತು ಅವನಿಗೆ ಕಣ್ಣಿಗೆ ಕಂಡೇ ಇಲ್ಲ, ಇಷ್ಟು ಚಂದ ನದಿಗಳಿದ್ದು ಅವನಿಗೆ ಕಣ್ಣಿಗೆ ಕಂಡೇ ಇಲ್ಲ. ಕಂಡಿದ್ದೇನು ಅವನದೊಂದು ಮನಿ, ಅವನದೊಂದು ಸೋಫಾ, ಅವನದೊಂದು ಟೇಬಲ್ಲ, ಹಾಗೆ ಇರ್ತಾನೇನು ಮನುಷ್ಯ? ಅವನಿಗೂ ವಯಸ್ಸಾಯ್ತು. ವಯಸ್ಸಾದ ಮ್ಯಾಗ ಬಿ ಎಲ್ ಡಿಗೆ ಅಡ್ಮಿಟ್ ಮಾಡಿ ಇನ್ನೇನು ಮನುಷ್ಯ, ಅವರು ಡಾಕ್ಟರ್ ಅಂದರು ಎರಡು ನಿಮಿಷನಾಗ ಇವ ಸಾಯ್ತಾನ, ಇನ್ನೇನು ಇವಂದು ಜೀವ ಹೋತದ, ಕೊನೆ ಮಾತು ಏನಾರ ಕೇಳಿಸ್ಕೊಳ್ಳೋರಿದ್ರೆ ಅಂದ್ರೆ ಹೋಗ್ರಿ ಅಂತ. ಒಂದನೇ ಮಗನೂ ಪೆನ್ನ ಪೇಪರ್ ತೊಗೊಂಡು ಓಡಿ ಹೋದ, ಎರಡನೇ ಮಗನೂ ಪೆನ್ ಪೇಪರ್ ತೊಗೊಂಡು ಓಡಿ ಹೋದ. ಒಂದನೇ ಮಗ ಅಂದ, ಮನಿಗೆ ನಾ ಮಗ ದೊಡ್ಡವದಿನ ಅಂದ್ರೆ ನಮ್ಮಪ್ಪ ನನ್ನ ಹೆಸರಿಗೆ ಬರೀತಾನ ಮನಿ ಅಂತ ಒಂದನೇದವ. ಎರಡನೇದವ ಅಂದ, ನಾ ಸಣ್ಣ ಮಗ ಅದಿನ ಅಂದ ಮ್ಯಾಗ ನಾ ಮುದ್ದಿನ ಮಗ ನನಗೆ ಮನಿ ಬರೀತಾನ ಅಂತ ಎರಡನೇದವ. ಒಂದನೇದವು ಹೋದ, ಎರಡನೇದವು ಹೋದ. ಅವ ಒಂದೂವರೆ ನಿಮಿಷ ಗಂಟ್ಲೆ ಏನೂ ಮಾತಾಡ್ಲಿಲ್ಲ ಅವ ತಾತ. ಯಾರು? ಮನಿ ತಾತ, ಮನಿ ಸೋಫಾ ಟೇಬಲ್ ಮನುಷ್ಯ ಇದ್ನಲ್ಲ ಅವ ಒಂದೂವರೆ ನಿಮಿಷ ಮಾತಾಡ್ಲೇ ಇಲ್ಲ. ಇನ್ನು ಮೂವತ್ತು ನಿಮಿಷ ಇತ್ತು, ಅವ ಏನು ಸಾಯ್ಬೇಕಿತ್ತು. ಅವರು ಅಣ್ಣ ತಮ್ಮ ಏನು ತಿಳ್ಕೊಂಡಾರ, ಅಣ್ಣನ ಹೆಸರು ಮ್ಯಾಗ ಬರ್ತೈತಂತ ಖುಷಿಲೇ ಪೆನ್ ಹಿಡ್ದಾನ, ತಮ್ಮನ ಹೆಸರು ಬರ್ತೈತಂತ ಖುಷಿಲೇ ಪೆನ್ ಹಿಡ್ದಾನ. ಅವ ಏನು ಅನ್ಬೇಕು ಅವ ಸಾಯ್ಬೇಕಾದ್ರ? ಟೇಬಲ್ ಭಾಳ ಚಂದ ಜೋಪಾನ ಮಾಡ್ರಿ ಅಂದ, ಸತ್ತ ಬಿಟ್ಟವ.
ಅವ ಮನಿ ಕೊಡ್ಲಿಲ್ಲ ಅವರಿಗೆ. ಅವಂಗ ಸಾಯ್ಬೇಕಾದ್ರೂ ಇದ್ದಿದ್ದ ತಲೆಯಾಗೇನು ಅವನ ಮನಿ, ಟೇಬಲ್ಲ, ಮಂಚ ಅಷ್ಟೆ. ಯಾವುದೂ ನಮ್ಮ ಹಿಂದೆ ಬರೋದಿಲ್ಲ. ಹತ್ತಕ್ಕೆ ಹಕ್ಕಿ, ಇಪ್ಪತ್ತಕ್ಕೆ ನಕ್ಕಿ, ಮೂವತ್ತಕ್ಕೆ ಮೂರ್ಖ, ನಲ್ವತ್ತಕ್ಕೆ ನಾಚಿಗೆ, ಐವತ್ತಕ್ಕೆ ಮರೆವು, ಅರವತ್ತಕ್ಕೆ ಬರೆವು, ಎಪ್ಪತ್ತಕ್ಕೆ ಬಾಗಿ, ಎಂಬತ್ತಕ್ಕೆ ಡೂಗಿ, ತೊಂಬತ್ತಕ್ಕೆ ಪೂರಾ ಬೆನ್ನು ಬಾಗಿ, ನೂರಕ್ಕೆ ಹೊತ್ಕೊಂಡು ಹೋಗಿ ನಿನ್ನ ಕುಣ್ಯಾಗಿಟ್ಟ ನಿನ್ನ ಮನೆಯವರು ಉಂಡಾರ ಎಣ್ಣ ಬಿಸಿ ಬಿಸಿ ಹೋಳಿಗೆ ಶಾಗಿ ಹುಗ್ಗಿ ಅಂತ ಮಡಿವಾಳಪ್ಪ ಉಣ್ತಾರಿಲ್ಲ? ಉಣುದಿಲ್ಲ. ನಮ್ಮನ್ನು ಮಣ್ಣಾಗಿಟ್ಟ ಹನ್ನೊಂದು ದಿವ್ಸಕ್ಕೆ ಹೋಳಿಗೆ ಉಣುದಿಲ್ಲ, ನಮ್ಮನ್ನು ಮಣ್ಣಾಗಿಟ್ಟು ಹನ್ನೊಂದು ದಿವ್ಸಕ್ಕೆ ಸಜ್ಗ ಉಣುದಿಲ್ಲ, ಹುಗ್ಗಿ ಉಣ್ಣುದಿಲ್ಲ. ಈಗೇನು ಸಂಬಂಧಿಕರಿಗೆ ಮನೆಗೆ ಬಂದಿರ್ತಾರಲ್ಲ, ಹನ್ನೊಂದು ದಿವ್ಸಕ್ಕೆ ಶಿವಗಣಾರಾಧನೆ ನೀವೆಲ್ಲ ಮಾಡ್ತಿರಲ್ಲ ಮನ್ಯಾಗ, ಹನ್ನೊಂದು ದಿವ್ಸಕ್ಕೆ ದೈದ್ ಹಾಕೊಳ್ಳೋದು, ಶಿವಗರಣೆ ಮಾಡೋದು ಮಾಡಿದಾಗ ಸಂಬಂಧಿಗಳು ಏನು ಮನೆಗೆ ಬಂದಿರ್ತಾರ, ನಾವು ತಿಳಿದೀವಿ ಯಾವ ಸತ್ತಾನಲ್ಲ ಅವನ ಬಗ್ಗೆ ಮಾತಾಡಕ್ಕೆ ಬಂದಾರಂತ ನಾವು ತಿಳಿದೀವಿ. ಅವು ಕಟ್ಟಿ ಮ್ಯಾಗ ಕುಂತ ಏನು ಮಾತಾಡ್ತಿರ್ತಾವೆ, ಹೋಳಿಗ್ಯಾಗ ಇನ್ನೊಂಚೂರು ಹೂರ್ಣೆ ಹಾಕಾರ ಇಲ್ಲ ಅಂತ ಮಾತಾಡ್ತಿರ್ತಾವು. ಇನ್ನೊಂಚೂರು ಎರಡು ಸ್ಪೂನ್ ತುಪ್ಪ ಹಾಕಿದ್ನಂದ್ರೆ ಊಟ ಭಾರಿ ಆಕಿತ್ ನೋಡಂತ ಮಾತಾಡಾರ. ಇವನು ಏನು ಮಾಡಿದ್ನಲ್ಲ ಇವನ್ನೆಲ್ಲ ಬಿಟ್ಟು ಬಂದಾರ. ನಮ್ಮ ಪಾಲು ಏನೂ ಇಲ್ಲ ಇಲ್ಲಿ. ಮನಿನೂ ಇನ್ನೊಬ್ಬರ ಪಾಲ, ಬಂಗಾರ ಇನ್ನೊಬ್ಬರ ಪಾಲ, ಗಾಡಿ ಇನ್ನೊಬ್ಬರ ಪಾಲ, ದೇಹ ಮಣ್ಣಿನ ಪಾಲ, ಎಲ್ಲವೂ ಮತ್ತೊಬ್ಬರ ಪಾಲೆ. ಮತ್ತು ಸ್ವಾಮಿಗಳ ಇದ್ದಾಗ ನಮ್ಮದು ಏನ್ರಿ, ಸತ್ತ ಮೇಲೆ ನಮ್ಮದು ಏನು ಉಳಿತೈತಿ ಅಂದರೆ, ನೀ ಮಾಡಿರುವ ಒಂದಿಷ್ಟು ನಾಲ್ಕು ಚಲೋ ಕೆಲಸ ಏನಿರ್ತಾವೋ ಅವು ಮಾತ್ರ ನಿನ್ನ ಪಾಲಾಗ್ತಾವ, ಬಿಟ್ರೆ ಯಾವುವೂ ನಿನ್ನ ಪಾಲಾಗೋದಿಲ್ಲ, ಯಾವುವೂ ಆಗೋದಿಲ್ಲ. ನೀವು ನಂಬುದಿಲ್ಲ. ಈಗ ಬರ್ಬೇಕಾದ್ರೂ ಯಾವ ಒಂದು ಮುದುಕಿ ಸಾಣದ ಪಾಪ ವಯಸ್ಸಾಗೈತದ, ಈಟದನಲ್ಲ ಸ್ವಾಮಿವ ಅಂತ ನಾನು ಈ ಸ್ವಾಮಿಗೆ ನೀವು ಇಟ್ಟು ಮಂದಿ ಸೇರಿಸಿರ ಏನಾಗತ್ತೈತ ಈಟ ಈತ ನಾ ನೋಡಿ ನಕ್ಕಿ ಅದಕ್ಕೆ ಯವ್ವ ಕೇಳಿಸ್ಕೊತಾನೋ ಸ್ವಾಮಿ ಅಂತದು. ಮತ್ತೆ ಮತ್ ನೀವಿಟ್ಟು ಬೆರಿ ಕದಿರಿ ಅಂತಂದನ ಕೋಳಿ ಗುಡ್ಡ ಬಂಗಾರ ಗುಡ್ಡ ಆಗ್ಯದ, ಅದು ಇಲ್ಲ ಹಾಕಿದ್ದಿಲ್ಲ ಅದು. ಮತ್ತವ ಒಬ್ಬ ಹಿರಿಯ ಅಂದ, ಅಪರ ಭಾಳ ಸಣ್ಣ ಊರ್ರಿ, ಒಟ್ಟ ಹದಿನೆಂಟು ಜಾತ್ರೆ ಮಾಡ್ತೀವ್ರಿ ವರ್ಷಕ್ಕಂದವ. ಭಾಳ ಸಣ್ಣ ಊರ್ರಿ ಅಪ್ಪರ, ಒಟ್ಟ ಹದಿನೆಂಟ ಜಾತ್ರೆ ಮಾಡ್ತೀವಿ ವರ್ಷಕ್ಕಂದ. ಹದಿನೆಂಟು ಜಾತ್ರೆ ಮಾಡಿದ್ರೆ ಅದು ಸಣ್ಣ ಊರಲ್ಲೋ, ಅತಿ ದೊಡ್ಡ ಊರಿದು, ಹೆಂಗ್ ಸಣ್ಣ ಊರಾಗಕ್ಕೆ ಸಾಧ್ಯ ಐತಿ ಕೋಳಿಗುಡ್ಡ? ಯೋಚನೆ ಮಾಡಿರಿ ಯಾವಾಗರ, ಕೋಳಿ ಗುಡ್ಡ ಅಂತ ಯಾಕೆ ಹೆಸರು ಬಂತು? ಕೋಳಿ ಯಾಕ ತಿಪ್ಪ್ಯಾಗಿರು ಕೋಳಿಗೆ ಯಾಕ ಕೋಳಿ, ನಮ್ಮೂರಿಗೆ ಯಾಕೆ ಇಟ್ರದನಂತ ಎಂದ್ರೆ ಯೋಚನೆ ಮಾಡಿರಿ. ಕೋಳಿ ನಿಮ್ಮೂರು ಎಷ್ಟು ದೊಡ್ಡದು ಅಂತ ಹೇಳಕತ್ತೀನಿ ನಾನು. ಕೋಳಿ ತಿಪ್ಪ್ಯಾಗ ಬಂಗಾರ ಸಿಕ್ಕ್ರ ದಂಡಿಗೆ ಒಗಿತೈತೆ, ಅದು ತಗೊಳ್ಳೋದಿಲ್ಲ. ಒಂದು ನಾಲ್ಕು ಅಗಳ ಸಿಕ್ತು ಅಂದ್ರೆ ಅದು ಒಂದು ಅಗಳ ಅಕ್ಕಿ ತಿಂತೈತಿ, ಇನ್ನು ಮೂರು ಅಗಳ ಅದ್ರ ಸಂಬಂಧಿಕರು ಫ್ರೆಂಡ್ಸ್ ಯಾರ್ಯಾರು ಅದಾರಲ್ಲ ಕೋಳಿ ಎಲ್ಲರಿಗೂ ಹಂಚಿ ಬರ್ತದ. ಹಂಚುವ ಗುಣ ಕೋಳಿ ಕಲ್ಸೈತಿ, ಅದಕ್ಕೆ ನೀವೆಲ್ಲ ಹಂಚ್ತೀರಂತ ಕೋಳಿ ಗುಡ್ಡ ಅಂತ ನಿಮ್ಮ ಊರಿಗೆ ಹೆಸರಿಟ್ಟಾರ.
ಹಂಚಿ ತಿನ್ನೋ ಮಂದಿ ಅಂತ ನಿಮಗೆಲ್ಲ ಕೋಳಿಗುಡ್ಡ ಅಂತ ಹೆಸರಿಟ್ಟಾರ. ಸಾಧ್ಯ ಆದಷ್ಟು ಹಂಚಿ ಬದುಕಿ, ಎಷ್ಟು ಸಾಧ್ಯ ಐತಷ್ಟು ಪ್ರೀತಿಯಿಂದ ಬದುಕಿ. ಏನೂ ನಾವು ತಗೊಂಡು ಹೋಗೋದಿಲ್ಲ, ಯಾರು ತಗೊಂಡು ಹೋಗ್ತಾರೆ ಹೇಳಿ ನೋಡೋಣ. ಎಲ್ಲನೂ ಒಂದು ದಿವಸ ಇಲ್ಲೇ ಬಿಟ್ಟು ಹೋಗೋದೇ ಅಲ್ಲ. ಇರುವಷ್ಟು ಚಿನ್ನ ಚಂದ ಬದುಕುದು. ನಮ್ಮ ಮಠಕ್ಕೆ ಒಂದು ವಯಸ್ಸಾದದ್ದು ಮುದುಕಿ ಬಂದಿತ್ತು, ಅದಕ್ಕೆ ಮೈ ತುಂಬ ಬಂಗಾರ ಹಾಕ್ಕೊಂಡು ಬಂದಿತ್ತು, ಚಲೋ ಚಲೋ ಸೀರೆ ಹಾಕ್ಕೊಂಡು ಬಂದಿತ್ತು. ನಾ ಕೇಳ್ದೆ, ಅಲ್ಲವಾ ಇಲ್ಲಿಂದ ನೀ ಹಳ್ಳಿಗೆ ವಾಪಸ್ ಊರಿಗೆ ಹೋಗ್ಬೇಕಾದ್ರೆ ಯಾರ ನಿನಗೆ ಬಡದ ಬಂಗಾರ ಕಸ್ಕೊಂಡ್ರೆ ಏನು ಮಾಡ್ತಿ? ಎಂಬತ್ತು ವಯಸ್ಸಿಗರ ಬಂಗಾರದ ಹುಚ್ಚ ಬಿಡ್ಬೇಕಿಲ್ಲ ಅಂತ ಸುಮ್ಮ ಅಂದೆ ನಾನು. ಆ ಮುದುಕಿ ನನಗೇನು ಅನ್ಬೇಕೆವ್ವ, ನೀ ಸನ್ಯಾಸಿ ಅದಿ ಗಪ್ಪ ಕುಂದ್ರ ಅಂತ ನನಗೆ. ನಿನಗೆ ಗೊತ್ತಾಗೋದಿಲ್ಲ, ನಿನಗೆ ಸನ್ಯಾಸತ್ವ ಬಿಟ್ಟ ನಿನಗೆ ಹನ್ನೆರಡು ವರ್ಷ ಆಗ್ಯದ, ನಿನಗೇನು ತಿಳಿದಿಲ್ಲ ಗಂಧ, ನೀ ಗಪ್ಪಿರು ಅಂದೆ. ಅದು ಬಂಗಾರ ಹಾಕ್ಕೊಂಡಿತ್ತಲ್ರಿ ಅವ ಕಿವ್ಯಾಗ. ನೀವು ನೋಡಿ ತಾಯಂದಿರು ಬಂಗಾರ ಹಾಕ್ಕೊಂತೀರಿ, ಒಂದೊಂದಲ್ಲ, ಅದ್ರ ಮ್ಯಾಗ ತಾಲೂಕು ಹಾಕ್ಕೊಂಡಿರ್ತೀರಿ, ಅದ್ರ ಮ್ಯಾಗ ಜಿಲ್ಲಾ ಹಾಕ್ಕೊಂಡಿರ್ತೀರಿ, ಅದ್ರ ಮ್ಯಾಗ ರಾಜ್ಯ ಹಾಕ್ಕೊಂಡಿರ್ತೀರಿ. ನಾ ಮುದುಕಿಗೆ ಕೇಳಿದೆ, ಏನು ಬೇ ರಾಜ್ಯನೆಲ್ಲ ಕಿವ್ಯಾಗ ಹಾಕಿಯಲ್ಲ ಅಂದೆ ನಾನು. ಮುದುಕಿ ನೀವು ಗಂಡ್ಮಕ್ಳು ಏನು ಮಾಡ್ತೀರಿ, ಒಂದು ಇಪ್ಪತ್ತು ರೂಪಾಯಿ ಕಡ್ಗ ಹಾಕ್ಕೊಂಡು ಕರ್ನಾಟಕನೇ ನನ್ನ ಕೈಯಾಗಂತ ಹಿಂಗೆ ಮಾಡ್ತಿರಲ್ಲ, ಕರ್ನಾಟಕ ಕೈಯಾಗ ಇಟ್ಕೊಳ್ಳೋದು ದೊಡ್ಡದಲ್ಲ, ಕಿವ್ಯಾಗ ಇಟ್ಕೊಂಡು ನೋಡ್ನಾ ಅಂತ ನನಗೆ. ಬಂಗಾರ ಹಾಕ್ಕೊಂಡ್ರನೇ ಕಿವಿ ಚಂದ ಕಾಣ್ತೈತಿ ಅಂತ ಯಾರು ಹೇಳಿದ್ರು? Who told? ಕಿವಿ ಚಂದ ಕಾಣಬೇಕಾಗಿತ್ತಂದ್ರೆ ಮೈ ತುಂಬ ಬಂಗಾರ, ಕಿವಿ ತುಂಬ ಬಂಗಾರ ಹಾಕೊಂಡ್ರೆ ಕಿವಿ ಚಂದ ಕಾಣೋದಿಲ್ಲ. ನಿಜವಾಗ್ಲೂ ಕಿವಿ ಯಾವಾಗ ಚಂದ ಕಾಣ್ತೈತಿ ಅಂದ್ರೆ ನವರಾತ್ರಿ ಒಳಗೆ ಕೋಳಿ ಗೂಡು ಒಳಗ ಅಮ್ಮನ ಪುರಾಣ ನಡೆದದ, ಆ ಪುರಾಣದ ಒಂದೆರಡು ಮಾತು ಕಿವಿಗೆ ಬಿದ್ದು ಅಂದ್ರೆ ಅವಾಗ ಕಿವಿ ಚಂದ ಕಾಣ್ತದ. ಮತ್ತಿವು ಏನಿವು ಕೈಗಳದಾವು, ಈ ಕೈಗಳು ಚಂದ ಕಾಣಬೇಕಾಗಿತ್ತು ಅಂದ್ರೆ ಹತ್ತು ಬೆರಳಿಗೆ ಹತ್ತು ಉಂಗುರ ಹಾಕೊಂಡ್ರೆ ಈ ಕೈ ಚಂದ ಕಾಣೋದಿಲ್ಲ. ಈ ಕೈ ಚಂದ ಕಾಣಬೇಕಾಗಿತ್ತು ಅಂದ್ರೆ ಯಾರು ಹಸಿದು ಕುಂತಿರ್ತಾರ ಅವ್ರಿಗೆ ಒಂದು ತುತ್ತು ಅನ್ನ ನಿನ್ನ ಕೈಯಿಂದ ಹೋಯ್ತು ಅಂದ್ರೆ ಅವಾಗ ಈ ಕೈ ಚಂದ ಕಾಣ್ತದ. ಈ ಕಾಲು ಚಂದ ಕಾಣಬೇಕಾಗಿತ್ತು ಅಂದ್ರೆ ನೀವು ಬಂಗಾರ ಹಾಕೋರಿ, ಬೆಳ್ಳಿ ಹಾಕೋರಿ, ಚೈನ್ ಹಾಕೋರಿ, ಗೆಜ್ಜೆ ಹಾಕೋರಿ, ಏನೇ ಹಾಕೊಂಡ್ರು ಈ ಕಾಲು ಚಂದ ಕಾಣೋದಿಲ್ಲ. ಈ ಕಾಲು ಚಂದ ಕಾಣಬೇಕಾಗಿತ್ತು ಅಂದ್ರೆ ದೊಡ್ಡವ್ರು ಯಾರ್ಯಾರ ಮುಂದೆ ಬಂದಾಗ ಅವ್ರಿಗೆ ಬಾಗಿ ನಮಸ್ಕಾರ ಯಾವ ಕಾಲುಗಳು ಮಾಡ್ತಾವೋ ಅವಾಗ ಆ ಕಾಲು ಬಂಗಾರ ಆಗ್ತದ. ಅಲ್ಲ, ಮೀಸಿ ತಿರುವಾರ್ನ ಬಗ್ಗ ಬಡಿಯೋ ತಾಕತ್ತಿರೋದು ಯಾವ ನಿಮಗ? ಇಟ್ಟು ಮಂದಿನ ಒಂದು ಮುದುಕಿ ಮುಂದೆ ಸರಸ್ತಾಳ ಅಂದ್ರೆ ನಿಮ್ಮ ಶಕ್ತಿನೇ ಅಂಥದ್ದು. ಈ ಬದುಕು ಬಂಗಾರ ಆಗಬೇಕು, ಒಂದಿಷ್ಟು ಚಲೋ ವಿಚಾರಗಳು ನಿಮಗೆ ಬರಬೇಕು. ಸಾಧ್ಯ ಆದಷ್ಟು ಜೀವನದೊಳಗೆ ಎಷ್ಟು ಸಾಧ್ಯ ಇದ್ದಷ್ಟು ಒಳ್ಳೆ ವ್ಯಕ್ತಿಗಳಾಗಿ ಬದುಕ್ರಿ. ನನಗೆ ಒಂದು ನೋವು ನನಗೆ ಈ ಊರು ಬಂದ ಮ್ಯಾಗ ಆಗಿದ್ದೇನು ಅಂದ್ರೆ ನೀವು ನಂಬುದಿಲ್ಲ. ನಿಮ್ಮ ಊರಿಗೆ ಬಂದ ಮ್ಯಾಗ ನನಗೊಂದು ನೋವು ಆಗಿದ್ದೇನು ಅಂದ್ರೆ ಕೋಳಿಗುಡ್ಡ ಹಳ್ಳಿ ಹಂಗೆ ನಮ್ಮ ಕಡೆ ಹಳ್ಳಿಗಳು ಇಲ್ಲ ಅಂತಾನೆ ನನಗೆ ನೋವಾಯ್ತು ಅಷ್ಟೆ.
ಎಷ್ಟು ಸ್ವಚ್ಛ ಇಟ್ಟಿರಿ, ಎಷ್ಟು ಶಿಸ್ತಿಟ್ಟಿರಿ. ಊರಾಗ ಬಂದ್ರೆ ಒಂದು ಕಸ ಸಿಗುದಿಲ್ಲ, ಮತ್ತು ಎಲ್ಲೂ ಕೂಡ ಅದು ಇದು ಏನೂ ಇಲ್ಲ. ಒಂದು ಡಿಸಿಪ್ಲಿನ್, ಒಂದು ಶಿಸ್ತ. ಯಾರಾದರೂ ವಿಶ್ವಗುರು ಕನಸು ಕಾಣಬೇಕಾಗಿತ್ತು ಅಂದ್ರೆ ಯಾವ ಹಳ್ಳಿ ನೋಡಿದ್ರೆ ಭಾರತ ವಿಶ್ವಗುರು ಆಕ್ಕೇತಿ, ಕೋಳಿಗುಡ್ಡ ನೋಡಿದ್ರೇ ಭಾರತ ವಿಶ್ವಗುರು ಆಗ್ತೈತೆ ಅಂತ ನೀವು ತೋರಿಸ್ಕೊಟ್ರಿ ಇವತ್ತು. ಆ ಶಿಸ್ತು, ಆ ಬದ್ಧತೆ ಖರೆಗೂ ಭಾಳ ಖುಷಿ ಆಯಿತು. ಏನು ಒಬ್ಬ ಸಣ್ಣ ಸ್ವಾಮಿ ಊರಿಗೆ ಬರಾಕತ್ತಾನಂದ್ರ ಅವರು ನನಗೆ ಕೊಟ್ಟಿದ್ದು ಹೋಗ್ಬೋದು, ಶಾಲ ಕೊಟ್ಟಿದ್ದು ಹರಿಬಹುದು, ಹಾರ ಹಾಕಿದ್ದು ಬಾಡ್ಬೋದು. ಇದೇನು ನೀವು ಪ್ರೀತಿ ತೋರಿಸ್ತಿರಲ್ಲದು ಯಾವತ್ತೂ ಬಾಡ್ ಹೋಗೋದೇ ಇಲ್ಲ. ಇದು ಬಹಳ ದೊಡ್ಡ ಪ್ರೀತಿ. ಮತ್ತು ಅವ್ರು ಭಾಳ ಶಾಣೆ ಅದಾರ. ನಿಮ್ಗೆ ಹೋಳಿಗೆ ಅಂದ್ರೆ ಮಾಡಕ್ಕೆ ಭಾಳ ಇಷ್ಟ ಯವ. ಹಬ್ಬ ಬಂತು ಅಂದ್ರೆ ನೀವು ಹೋಳಿಗೆಗೆ ಗಂಟು ಬಿದ್ದಂಗೆ ಯಾರಿಗೂ ಗಂಟು ಬೀಳೋದಿಲ್ಲ. ಅದು ಹೋಳಿಗೆ ಅಂತಿರ್ತೈತೆ. ಅದು ಹಬ್ಬ ಯಾವಾಗ ಬರ್ತೈತೆ ಅವಾಗ ತಾಯಂದ್ರ ಕೈಯಾಗ ನಾ ಬಾರ್ಸಬೇಕು. ನಾನು ನಾ ಬಾರ್ಸಿದ್ನಿ ಅಂದ್ರೆ ನಾ ಆಮೇಲೆ ಒಂದಿಷ್ಟು ನಮ್ಮ ಮಂದಿದು ಹೊಟ್ಟೆ ತಂಪಾತದ. ಮತ್ತು ಹೋಳಿಗೆ ಉಂಡ್ರೆ ಡೇಗ ಬರಬೇಕಲ್ಲ, ಅಷ್ಟು ದೊಡ್ಡ ಡೇಗ ಅದು. ನಿಮಗೆಲ್ಲ ಅವರು ತಲೆ ಓಡಿಸಿ ಹೋಳಿಗೆ ಬುತ್ತಿ ಕಟ್ಟ್ಯಾರ. ಅವ್ರು ಗೊತ್ತೈತೆ ಅವ್ರಿಗೆ. ಕುಂಬ ಕೊಟ್ಟಿಲ್ಲ ನಿಮಗೆ ನೋಡಿ, ಅವ್ರು ಚಂದ ಯೋಚನೆ ಮಾಡಿ ಕುಂಭದೊಳಗೆ ನೀರು ಹಾಕಿ ಅದನ್ನು ನೀವು ಹೊತ್ಕೊಂಡು ಬರ್ಬೇಕಲ್ಲ, ನಿಮಗೆ ಭಾರ ಆಗತ್ತಂತ ಒಂದಿಷ್ಟು ಹೋಳಿಗೆ ನಿಮ್ಮ ಮನ್ಯಾಗ ಮಾಡಿಸಿನಿ ಅದನ್ನು ಬುತ್ತಿ ತರಕ್ಕೆ ಹಚ್ಚಾರ. ನಮ್ಮ ಕಡೆ ಕುಂಭ ಮಾಡ್ತಾರ್ರಿ ಅವ. ಬಿಜಾಪುರ ನೀವು ಕೆಳಗೆ ಭಾಗಕ್ಕೆ ಹೋದ್ರಿ ಅಂದ್ರೆ ಕುಂಭ ಹಿಡ್ತಾರೆ. ಒಂದು ಕಾರ್ಯಕ್ರಮ ಬಿಟ್ಟು ನಾನು ಹೋಗ್ಬೇಕಾದ್ರ ಅವ್ರ ಕಮಿಟಿಯವರು ನಾನು ಹೋಗ್ಲಕ್ಕ ಅಲ್ಲಿ ಬೇರೆ ಕಡೆ ಆಗದ್ ನನಗೆ ಬರೋದು ಆಗೋದಿಲ್ಲಪ್ಪ ಅಂತ ನಾನು ಬೇರೆ ಕಡೆ ಹೊಂಟಿದ್ದೆ. ನಮ್ಮೂರ ಹಳ್ಳಿಯವ್ರಿಗೊಬ್ರಿಗೆ ಅವ್ರು ಬಡ ಬಡ ಹೋಗಿ ಮುದುಕಿಗೆ ಕೊಟ್ರು. ಆ ಮುದುಕಿ ಏನು ಅನ್ಬೇಕು ನನಗೆ, ಫೋನ್ ಮಾಡಿ ನೀ ಬರೋ ತಕ ನಾ ತಲೆಗಿಂದ ಕುಂಭ ಕೆಳಗೆ ಇಳಿಸೋದೇ ಇಲ್ಲ ಅಂತದು. ಮುಗಿದು ಹೋಯ್ತಲ್ಲ, ಅಲ್ಲೇ ಹೋಗಬೇಕಲ್ಲ. ಇನ್ನು ನೀ ಎಲ್ಲಿ ತಕ ಬರೋದಿಲ್ಲಪ್ಪ ಅಲ್ಲಿ ತಕ ನಾ ಹೊತ್ಕೊಂಡು ನಿಂದಿರ್ತೀನಿ ನೋಡಿ, ನಿನಗೆ ಗೊತ್ತದ ಕುಂಬ ಎಟ್ಟು ವಜ್ಜಿರ್ತೈತೆ. ಕುಂಬ ಅಂದ್ರೆ ಗೊತ್ತದಿಲ್ಲ, ತಲೆ ಮ್ಯಾಗ ನೀರು ಹಾಕೊಂಡು ಇಟ್ಕೊಂತಿರಲ್ಲ, ಎಟ್ಟು ವಜ್ಜಿರ್ತೈತಿ ನಿನಗೆ ಗೊತ್ತೈತಿ. ನನ್ನ ಮ್ಯಾಗ ಪ್ರೀತಿ ಇದ್ರೆ ನಮ್ಮ ಊರಿಗೆ ಬಾ ಅಂತದು. ಮತ್ತೆ ಡ್ರೈವರಿಗೆ ಹೇಳಿ ಗಾಡಿ ಹೊಳಿಸಿ ಊರಿಗೆ ಹೋಗಿ ಒಂದಿಷ್ಟು ಮಾತಾಡಿ ಎಲ್ಲರಿಗೂ ಆಶೀರ್ವಾದ ಮಾಡಿ ಬರ್ಬೇಕಾದ್ರೆ ಆ ಮುದುಕಿ ಓಡಿ ಬಂತು. ನಾನಂದೆ, ಬೇ ಕುಂಬ ಈಗರ ಇಳಿಸಲ್ಲ ಅಂತ ಹಿಂಗೆ ಇಳಿಸಿ ನೋಡ್ತೀನಿ ಅವ್ವ, ಕೊಡದಾಗ ನೀರೇ ಇಲ್ಲ. ಆಕಿ ಎಂಥ ಟ್ರಿಕ್ಸರ ಯೂಸ್ ಮಾಡಿರ್ಬೇಕು ಆಕಿ ಮುದುಕಿ. ಅದು ಮುದುಕಂತೂ ನೀ ನೋಡಪ್ಪ ಎಮ್ ಎ ಇಂಗ್ಲೀಷ್ ಓದಾಕತ್ತಿ, ನೀ ಶಾಣೆಯೋ ಏನ ಎರಡನತ್ತೆ ಫೇಲ್ ಅದಕ್ಕೆ ನಾ ಶಾಣೆಯೋ ಅಂತ, ನೀನೇ ಶಾಣೆ ಬಿಡು ಯವ್ವ ಎಂದ ನಾನು. ಕುಂಭ ನೀರು ಎದಕ್ಕೆ ಕೆಳಗಿಳಿಸ್ತು ಅಂದ್ರೆ ಊರಿಗೆ ಬರಲಿ ಅನ್ನೋ ಪ್ರೀತಿ ಅಷ್ಟೆ. ನೀವೆಲ್ಲರೂ ಎದಕ್ಕೆ ಹನ್ನೆರಡು ಗಂಟೆ ಇಟ್ಕೊಂಡ್ರಿ ಅಂದ್ರೆ ಯಾರಾದರೂ ಸ್ವಾಮಿಗಳು ಊರಿಗೆ ಬಂದ್ರೆ ಒಂದಿಷ್ಟು ಮಾತುಗಳು ಅವರು ಕೇಳಲಿ ಅಂತ, ಅಂತಹ ಮಾತುಗಳು ನೀವೆಲ್ಲ ಕೇಳೋಂಥವ್ರಾಗ್ರಿ. ಮತ್ತು ನೀವು ನಂಬಲ್ಲಿ ನಮ್ಮ ಭಾಗದ ಮಂದಿಲಿ ಭಾಳ ಐತಿ. ಅವ್ರು ನಿನ್ನೆ ಮಠದಾಗಿಂದ ನಿನ್ನೆ ರವಿವಾರ ಎಷ್ಟು ಜನ ಬಂದಾರಂದ್ರೆ, ಯಪ್ಪ ನೀ ನಾಳೆ ಕೋಳಿ ಗುಡ್ಡಕ್ಕೆ ಹೊಂಟಿ ನಮ್ಮ ಮನೆಗಟ್ಟು ಹೊಯ್ ಬಾ, ನೀ ನಾಳೆ ಕೋಳಿ ಗುಡ್ಡಕ್ಕೆ ಹೊಂಟಿ ನಮ್ಮ ಮನೆಗಟ್ಟು ಹೊಯ್ ಬಾ ಅಂತ ಒಂದು ಹತ್ತರಿಂದ ಹನ್ನೆರಡು ಜನ ಬೇರೆ ಬೇರೆಯವರೆಲ್ಲ ಬಂದಿದ್ರು. ನನಗೆ ಗಡಿ ಇಂಗ್ಲೀಷ್ಗೆ ಹೋಗ್ಬೇಕಾಗಿದೆ. ಅಲ್ಲಿ ನಾಲ್ಕು ಗಂಟೆಗೆ ಒಂದು ಕಾರ್ಯಕ್ರಮ ಐತಿ. ಜಗದ್ಗುರು ಮಹಾಸನ್ನಿಧಿಯವ್ರು ನಮ್ಮ ಸಂಬಂಧ ಕಾಯಕತ್ತಾರ. ಅಲ್ಲಿ ಹೋಗಿ ಮಠದಾಗ ಪ್ರಸಾದ ಮುಗಿಸಿ ಗಡಿ ಇಂಗ್ಲೀಷ್ಗಲ್ಲಿ ನಾಲ್ಕು ಗಂಟೆಗೆ ಮುಗಿಸ್ಕೊಂಡು ಮತ್ತೆ ರಾತ್ರಿ ನಾವು ಊರಿಗೆ ಹೋಗ್ಬೇಕು, ಅಲ್ಲಿ ಪ್ರವಚನ ಐತಿ. ಆ ಕಾರಣಕ್ಕೆ ನಾನು ಅಂದೆ, ಮೊನ್ನೆ ಏನಾಯ್ತು, ಒಂದು ಗ್ರಾಮಕ್ಕೆ ಹೋಗಿ ಒಬ್ಬ ಚಲೋ ಮನಿ ಕಟ್ಟಿದ್ದ, ಅವ ಭಾಳ ಗಂಟು ಬಿದ್ದ ಅಂತ ಅವ್ನ ಮನೆಗೆ ಹೋಗಿದ್ದೆ ನಾನು. ಮರುದಿನ ಊರವ್ರವ್ರು ಏನು ಸುದ್ದಿ ಎಬ್ಸ್ಯಾರ, ಸ್ವಾಮಿ ದೊಡ್ಡ ಮನೆಗೆ ಬಂದ, ನಾ ಮನೆಗೆ ಬರಲೇ ಇಲ್ಲ ನೋಡಂತ ಎಬ್ಬಿಸ್ಬಿಟ್ಟಾರ ಸುದ್ದಿ ಅವ್ರು.
ಈ ಸುದ್ದಿ ಆಗೋದು ಬೇಡ ಅಂತ ಹೇಳಿ ಮುಂದೊಂದು ದಿನ ನಾನು ಯಾವತ್ತಾದ್ರೂ ಈ ಊರಿಗೆ ಬಂದಾಗ ಖಂಡಿತ ಯಾರು ಮನೆಗೆ ಅಂತಿರಲ್ಲ ಅವ್ರ ಮನೆಗೆ ಖಂಡಿತ ನಾನು ಬರ್ತೀನಿ. ಈಗ ಯಾರೂ ನೀವು ಮನಸ್ಸಿಗೆ ನೋವು ಮಾಡ್ಕೋಬ್ಯಾಡ್ರಿ ಅಂತ ತಿಳಿಸ್ತೀನಿ. ಯಾಕ ಒಂದು ಮನೆಗೆ ಹೋಗಿ ಒಂದು ಮನೆ ಬಿಟ್ಟು ಅಂದ್ರೆ ನೀವು ಬಿಡ್ತೀರಾ ಯಾವ? ನೀವು ಈಟು ಸಿಕ್ಕರೆ ನಾವು ಮುಗಿದು ಹೋಯ್ತು. ಈ ಕೊರೋನಾದಾಗ ನಾವು ಮನೆ ಮನೆ ಅಡ್ಡಾಡ್ಬೇಕಾದ್ರ ಒಂದ ಮನೆಗೆ ಹೋಗಿ ಮಗ್ಳ ಮನೆಗೆ ಬಿಟ್ಟಿದ್ನಂತ ಆಕಿ ಮುದುಕಿ ಇವು ಮುರಿತಿರಲ್ಲ ಗೊತ್ತದನು ಇವು ನನಗೆ ಹತ್ತು ಸಲ ಮುರಿದಿತ್ತದು. ಮುರಿದಾಗೊಮ್ಮೆ ಅದು ಲಟ್ರಕ್ ಪಟ್ರಕ್ ಅಂದೈತೆ. ನಾ ಹೋಗಿ ಮುದುಕಿ ಕೇಳಿದೆ, ಅಲ್ಲ ಬೇ ನಿಮ್ಮ ಮನೆಗೆ ಅಕ್ಕಿ ಕೊಡಾಕ್ ಬಂದೀವಿ, ಸಕ್ರೆ ಕೊಡಾಕ್ ಬಂದೀವಿ, ಕೊರೋನಾದಾಗ ನಿಮ್ಗೆ ಊಟ ಇಲ್ಲ ಅಂತ ಊಟ ಕೊಡಾಕ್ ಬಂದೀವಿ ಮಠ ಬಿಟ್ಟು, ನನಗೆ ಲಟ್ರಕ್ ಪಟ್ರಕ್ ಮುರಿದಿಲ್ಲವ ನೀನು ಅಂದೆ ನಾನು. ಅದು ಮುದುಕಿ ಅಂತೂ ಮತ್ತು ನೀ ಹೆಂಗದಿ ನೋಡು, ಮಗ್ಳ ಮನೆಕಿ ಯಾವಾಗ ಮನೆ ಕಟ್ಟಾಳ ಅವಾಗಿಂದ ಆಕಿಗೆ ನನಗೆ ಮಾತಿಲ್ಲ. ಯಾವಾಗ ಆಕಿ ಚಲೋ ಸೀರೆ ಹಾಕೊಂತಾಳ, ನಾ ತಪ್ಪಲದ ಸೀರೆ ಹಾಕೊಂತೀನಿ. ಆಕಿದು ಎಲ್ ಟಿ ವಿ ಅದ, ನಂದು ಡಬ್ಬ ಟಿ ವಿ ಅದ. ಆಕಿ ಮನ್ಯಾಗ ಫ್ರಿಜ್ ಅದ, ನಮ್ಮ ಮನ್ಯಾಗ ಮಡಿಕೆ ಅದ. ಅಂಥ ದೊಡ್ಡ ಮನೆಗೆ ನೀವು ಹೋಗಿ ನಮ್ಮ ಮನೆಗೆ ಬರ್ಲಾಕತ್ತಿಲ್ಲ, ಮತ್ತು ಅದಕ್ಕೆ ನಿನಗೆ ಅಯ್ಯನ್ರ ಆಲೆ ಅಂತ ಮುರಿದು ಬಿಟ್ಟೆ ನಾನು ಅಂತದು ಮುದುಕಿ. ಕೈಗಳು ಇರುವುದು ಈ ಕೈ ದೇವರು ನಮ್ಗೆ ಎದಕ್ಕೆ ಕೊಟ್ಟಾನಂದ್ರೆ ಹಿಂಗೆ ಮುರ್ಯಾಕಿ ಕೈಗಳು ಕೊಟ್ಟಿಲ್ಲ, ಇನ್ನೊಬ್ಬರ ಕಣ್ಣೀರು ಒರೆಸಾಕಿ ಕೈ ಕೊಟ್ಟಾನ, ಅದಕ್ಕಿದು ಬಳಕೆ ಆಗಬೇಕು. ಯಾವಾಗ ಈ ಕೈ ಇನ್ನೊಬ್ಬರ ಕಣ್ಣೀರು ಒರೆಸ್ತೈತಲ್ಲ ಆವಾಗ ಈ ಕೈ ಮಹಾತ್ಮ ಕೈ ಆಗ್ತದ. ಯಾವಾಗ ಈ ಹೊಟ್ಟೆ ಇನ್ನೊಬ್ಬರು ಹೊಟ್ಟೆ ತುಂಬಿಸಿ ತಾ ಹಸಿದಿರ್ತೈತಲ್ಲ ಆವಾಗ ಈ ಹೊಟ್ಟೆ ಮಹಾತ್ಮ ಹೊಟ್ಟೆ ಆಗ್ತದ. ಯಾರು ನಮಗೆ ದ್ವೇಷ ಮಾಡಿದ್ರು ದ್ವೇಷ ಮಾಡಕ್ಕೆ ಹೋಗ್ಬೇಡ್ರಿ, ಯಾರು ನಮ್ಮನ್ನ ಬೈದ್ರು ಅವ್ರಿಗೆ ವಾಪಸ್ ಬೈಯಾಕೆ ಹೋಗ್ಬೇಡ್ರಿ, ಯಾರು ನಮಗೆ ಆಡ್ಕೊಂಡ್ರು ವಾಪಸ್ ಅವ್ರಿಗೆ ಆಡ್ಕೋಬೇಡ್ರಿ, ಯಾರು ನಮಗೆ ಚುಚ್ಚಿ ಮಾತಾಡಿದ್ರು ಅವ್ರಿಗೆ ವಾಪಸ್ ಚುಚ್ಚಿ ಮಾತಾಡಕ್ಕೆ ಹೋಗ್ಬೇಡ್ರಿ. ಯಾರು ನಮಗೆ ಚುಚ್ಚಿ ಮಾತಾಡಾರಲ್ಲ ಅವರೇ ಮುಂದೆ ಮೆಚ್ಕೊಂತ ಇರ್ಬೇಕು, ನಾವು ಹಂಗೆ ಜೀವನ ಮಾಡೋಣ. ಯಾರು ನಮ್ಮ ತಾಟ್ನಾಗ ವಿಷ ಹಾಕ್ಯಾರ ಅವ್ರ ತಾಟ್ನಾಗ ವಿಷ ಹಾಕಿದ್ರಿ ಅಂದ್ರೆ ಭಾಳ ಸಣ್ಣವ್ರು ಹಾಕಿರಿ. ಯಾರು ನಮ್ಮ ತಾಟ್ನಾಗ ವಿಷ ಹಾಕ್ಯಾರ ಅವ್ರ ತಾಟ್ನಾಗ ಎರಡು ಲೀಟ್ರ್ ಹಾಲು ಹಾಕುವಂಗೆ ಬುದ್ಧಿ ಕಾಳಿಕಾದೇವಿ ಕೊಡ್ಲಿ ಅಂತ ಬಯಸ್ರಿ, ದೊಡ್ಡವ್ರು ಹಾಕಿರಿ. ಮತ್ತು ಯಾರು ನಮ್ಮ ದಾರ್ಯಾಗ ಮುಳ್ಳು ಚೆಲ್ಲಿ ಇವನ್ ಕಾಲಿಗೆ ರಕ್ತ ಬಂದು ಇವ ಸಾಯ್ಲಿ ಅಂತ ಬಯಸ್ಯಾರ ಅವ್ರಿಗೆ ವಾಪಸ್ ದಾರಿಗೆ ಮುಳ್ಳು ಚೆಲ್ಲಿದ್ವಿ ಅಂದ್ರೆ ಭಾಳ ಸಣ್ಣವ್ರಾಗ್ತೀವಿ. We should not do that. ಏನು ಕೆಲಸ ನಾವು ಮಾಡಬೇಕು ಅಂದ್ರೆ ನಮ್ಮ ದಾರ್ಯಾಗ ಯಾವ ಮುಳ್ಳು ಚೆಲ್ಯಾನ ಅವನ ದಾರ್ಯಾಗ ಚಲೋ ಚಲೋ ಹೂವು ಚೆಲ್ಲಿ ಅವ ಆರಾಮಿರ್ಲಿ ಅಂತ ಬೇಡ್ಕೊಳ್ಳುನು. ಮತ್ತು ನಮ್ಮ ಮನೆ ಮ್ಯಾಗ ಯಾವರ ಎಲ್ಲರ ಮಾಡಿಸಿ, ಈ ಕಡೆ ಮಾಡಿಸೋದು ಭಾಳ ಕಡಿಮೆ, ನಮ್ಮ ಕಡೆ ಬರೀ ಅವೇ ತುಂಬ್ಯಾವ ಅವು ಲಿಂಬೆಹಣ್ಣು ಬಡ ಬಡ ಬಡ. ಒಬ್ಬವ ಭಾರಿ ಅವಸರದಾಗ ಹೊಂಟಿದ್ದ ಕೆಲಸ ಮುಗಿಸ್ಬೇಕಂತ, ಏನೂ ಮಾಡಬೇಡ್ರಿ, ಅವ್ನ ಕೆಲಸ ಕೆಡಬೇಕಿತ್ತು ಅಂದ್ರೆ ಮನೆ ಮುಂದೆ ಒಂದು ಲಿಂಬೆಹಣ್ಣು ಇಟ್ಬಿಡ್ರಿ, ಮುಗೀತು, ಹೊರಗೆ ಇಡೋದಿಲ್ಲ ಅವ ಕಾಲು. ಒಬ್ಬ ಹೆಂಡತಿ ಅವನು ತಡ್ಯಾಕ ಸಾಧ್ಯ ಇಲ್ಲ, ಒಬ್ಬ ಪಿ ಎಸ್ ಐ ಅವನು ತಡ್ಯಾಕ ಸಾಧ್ಯ ಇಲ್ಲ, ಒಬ್ಬ ಪಿ ಎಂ ಸಹಿತ ಅವನ್ನ ತಡ್ಯಾಕ ಸಾಧ್ಯ ಇಲ್ಲ. ಒಂದು ಸಣ್ಣ ಲಿಂಬೆಹಣ್ಣು ಅವನು ತಡಿತೈತಿ, ಅಟ್ಟ ಶಕ್ತಿ ಐತೆ ಅದಕ್ಕೆ. ದೇವರು ಲಿಂಬೆಹಣ್ಣು ಸೃಷ್ಟಿ ಮಾಡಿದ್ದು ಕೊಯ್ದು ಕುಂಕುಮ ಹಾಕಿ ಮಾಡ್ಸಾಕ ದೇವರು ಲಿಂಬೆಹಣ್ಣು ಸೃಷ್ಟಿ ಮಾಡಿಲ್ಲ. ಜಡ್ ಬಂದಾಗ ಶರ್ಬತ್ ಮಾಡಿ ಕುಡಿ ಅಂತ ದೇವರು ನಿಂಬೆಹಣ್ಣು ಸೃಷ್ಟಿ ಮಾಡ್ಯಾನ, ಅದಕ್ಕೆ ಬಳಸ್ಕೋರದನ್ನ.
ನಮ್ಮ ಕಡೆ ಎಲ್ಲ ಯಾವರ ಮನಿ ಕಟ್ಟ್ಯಾನಂದ್ರೆ ಎರಡು ದಿವಸ ಬಿಟ್ಟು ಅವ ಮನಿ ಮ್ಯಾಗ ಹೋದ್ನಂದ್ರೆ ಲಿಂಬೆಹಣ್ಣು ಕಾಣತಾವ. ಮನಿ ಮ್ಯಾಗ ಲಿಂಬೆಹಣ್ಣು ಒಗೆಯೋ ಬುದ್ಧಿ ಬಂತು ಅಂದ್ರೆ ದೊಡ್ಡವರಾಗಕ್ಕೆ ಸಾಧ್ಯ ಇಲ್ಲ. ಅವ ಇವತ್ತು ದುಡ್ದು ಮನಿ ಕಟ್ಟ್ಯಾನ, ಇನ್ನು ಹತ್ತು ವರ್ಷ ತಡ ಎತ್ ಆದರೂ ಚಿಂತಿಲ್ಲ, ನಾನು ದುಡ್ದು ಮನಿ ಕಟ್ತೀನಿ, ಅವು ಆರಾಮಿರ್ಲಿ ನಾನು ಆರಾಮಿರ್ತೀನಿ ಅಂತ ಯಾವ ಅನ್ಕೊಂತಾನಲ್ಲ ಅವ ಮಾತ್ರ ಆರಾಮಿರಕ ಸಾಧ್ಯ ಐತಿ. ಇವೆಲ್ಲ ಬಿಡೋದಿವು. ಮಟಕ ಆಡೋದು ಏನು ತೊಗೊಂಡು ಏನು ಮಾಡೋರು, ಚಟ ಮಾಡೋದು ಚಟ ಮಾಡಿ ಏನು ಮಾಡೋರು, ಸೇದುದು ಸೇದ್ ಏನು ಮಾಡೋರು. ನನ್ನೆಲ್ಲ ಯುವಕರಿಗೆ ನಾ ಕೇಳ್ಕೊಳ್ಳೋದು ಒಂದೇ, ನನಗೆ ಮಾತ್ರ ಒಂದು ನಂಬಿಕೆ ಏನು ಅಂದ್ರೆ ಕೋಳಿ ಗುಡ್ಡದಾಗ ಅಂಥ ಮಂದಿ ಯಾರೂ ಇಲ್ಲ. ಒಂದು ನಾನು ಕೇಳ್ಕೊಳ್ಳೋದೇನು ಅಂದ್ರೆ ಚಟ ಮಾಡೋರಿದ್ರಿ ಅಂದ್ರೆ ಚಟ ಬಿಡಿ, ತಂದೆ ತಾಯಿಗೆ ಬೈಯೋರಿದ್ರಿ ಅಂದ್ರೆ ಮೊದಲು ಅದನ್ನ ನಿಲ್ಲಿಸಿ. ಏನಾದರೂ ಇಂಥವು ನೀವು ತಂದೆ ತಾಯಿಗೆ ಬೈದು ಇಲ್ಲಿ ಬಂದು ಸಿದ್ಲಿಂಗ ದೇವ್ರ ಜೊತೆ ಫೋಟೋ ತೊಗೊಂಡ್ರೆ ಯಾವ ದೇವರು ಒಲಿಯಾಕ ಸಾಧ್ಯ ಇಲ್ಲ. ತಂದೆ ತಾಯಿಗೆ ನಮಸ್ಕಾರ ಮಾಡಿ ಬೇಕಾದ್ರೆ ನಮ್ಮನ್ನು ದೂರ ನಿಂತು ನೋಡಿದ್ರೆ ಸಾಕ್ಷಾತ್ ಕಾಳಿ ಮಾತಾನೆ ಒಳಿತಲ್ಲ. ಯಾಕ ಕಾಳಿ ಮಾತಾನೆ ತಾಯಿ ಅಲ್ಲ, ಮತ್ತಾರು ಅಲ್ಲಲ್ಲ. ತಾಯಿನೇ ಕಾಳಿ ಮಾತಾ, ಮತ್ತಾರು ಅಲ್ಲ. ಅಂತಹ ಭೇದ ಭಾವನೆಲ್ಲ ಮರೆತು ನಾವೆಲ್ಲ ಮನುಷ್ಯರಾಗಿ ಬದುಕೋಣ. ನಿಮಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ನಾ ಜಾಸ್ತಿ ಮಾತಾಡಕ್ಕೆ ಹೋಗೋದಿಲ್ಲ. ಸಿದ್ದೇಶ್ವರಪ್ಪರು ಏನು ಹೇಳ್ತಿದ್ರು, ಮೂವತ್ತೈದು ನಿಮಿಷ ಮ್ಯಾಗ ಎಲ್ಲೂ ಮಾತಾಡಬೇಡ್ರಿ. ಮೂವತ್ತೈದು ನಿಮಿಷದ ಮ್ಯಾಗ ಅವ್ರ ಟೊಂಕನೂ ಹೊಕ್ಕದ, ನಿಮ್ಮ ಕಂಠನೂ ಹೊಕ್ಕದ ಅಂತ ಹೇಳ್ತಿದ್ರು ಅವ್ರು. ಮೂವತ್ತೈದು ನಿಮಿಷದ ಮ್ಯಾಗ ಆ ತಾಳ್ಮೆ ಅವ್ರಿಗೆ ಉಳಿದಿಲ್ಲ, ಅದ್ರ ಮ್ಯಾಗ ನೀವು ಮಾತಾಡಕ್ಕೆ ಹೋಗ್ಬೇಡ್ರಿ ಅಂತ. ಮತ್ತು ನಾವು ಬೇರೆ ಕಡೆ ಎಲ್ಲ ಮಾತಾಡ್ಬೇಕಾದ್ರೆ ಮಾತಾಡ್ಬೇಕಾದ್ರೆ ಇವು ನಿಮಗೆ ಹೆಂಗೆ ನಗಸ್ಬೇಕು, ನಿಮಗೆ ಹೆಂಗೆ ತಿಳಿ ಹೇಳಬೇಕು, ಎಷ್ಟು ಸಾಧ್ಯ ಐತೆ ಅಷ್ಟು ಚಂದ ಎರಡು ದಿನ ಚಂದ ರೆಡಿಯಾಗಿ ನಿಮ್ಮ ಮುಂದೆ ಬಂದು ನಿಂತು ಮಾತಾಡ್ಬೇಕಾದ್ರೆ ಎಲ್ಲರೂ ನಕ್ಕರು, ಮೂಲೆಯಾಗ ಒಂದು ಮುದುಕಿ ಅಷ್ಟೇ ಅಳಾಕ್ ಚಾಲೂ ಮಾಡಿತ್ತದು. ಈಗ ನೀವೆಲ್ಲ ನಗಾಕತ್ತೀರಿ, ಒಂದು ಮುದುಕಿ ಅಳಾಕತ್ತಿ ಅಂದ್ರೆ ಏನು ತಿಳ್ಕೊತೀರಿ ನೀವು, ಏನಾಗ್ಯದ ಅಂತ ತಿಳ್ಕೊಂತೀರಿಲ್ಲ. ಅದು ಒಂದು ತಾಸು ಮಾತಾಡ್ದೆ, ಎರಡು ತಾಸು ಮಾತಾಡ್ದೆ, ಆ ಮುದುಕಿ ಅಳುದು ನಿಲ್ಲಿಸ್ಲೇ ಇಲ್ಲ. ಅದು ಎಲ್ಲ ಮುಗಿಸಿ ನಾ ಕಾರ್ ಕಡೆ ಹೋಗ್ಬೇಕಾದ್ರೆ ಅದು ನನ್ನ ಕಡೆ ಬಂತು. ನಾನು ನೋಡಿದೆ, ಅಲ್ಲೆವ್ವ ಎಲ್ಲರೂ ನಗಾಕತ್ತಿದ್ರು, ಚಂದ ಕೇಳಿ ಚಪ್ಪಾಳೆ ಹೊಡ್ಯಾಕತ್ತಿದ್ರು, ನೀ ಮಾತ್ರ ಬರೇ ಅಳ್ಕೊಂತ ಕುಂತಿದ್ದೆಲ್ಲ ಯಾಕ ಯಪ್ಪ ಎದಕ್ಕೆ ಅಳಾಕತ್ತಿದ್ನೆ ಅಂತ ಹೇಳಾಕ ಬಂದಿನ ನಾ ಕಾರ್ ಕಡೆ. ನಾ ಎದಕ್ಕೆ ಅಳಾಕತ್ತಿದ್ನೆ ಅಂದ್ರೆ ಮೊನ್ನೆ ಅತ್ನಿ ಪ್ಯಾಟಿಗೆ ಹೋಗಿ ಒಂದು ಚಲೋ ಬಿಳಿ ಕರ ತಂದಿದ್ದೆ. ನಿನ್ನೆ ರಾತ್ರಿ ಮಳ್ಯಾಗ ಅದು ಒದರಿ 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 ಸತ್ತು ಹೋಯ್ತದು. ನೀನು ಬಹಳ ಒದರಾಕತ್ತಿ, ಮತ್ತು ನೋಡಕ್ ಅಷ್ಟಂದ್ರೆ ಸುಮ್ಮಿರಾವ್ ನಾನು ಮುಂದೆ ಏನು ಅನ್ಬೇಕದು, ನೋಡಾಕ ನೀನು ಬಿಳಿ ಕರ ಇದ್ದಂಗ ಅದಿ. ನಿನ್ನೆ ರಾತ್ರಿ ಅದು ಒದರಿ ಹೋಗ್ಯದ, ಅದನ್ನು ಬಿಡು ಮುತ್ಯರ, ಮಳಿನೂ ಬರಾಕತ್ತದ. ಮತ್ತು ಮಳಿ ಬಂದು ಕರ ಹೋದ್ರೆ ನೀ ಹೋದ್ರೆ ಏನು ಮಾಡ್ಲಿ, ಅದಕ್ಕೆ ಪಳು ಬರಾಕತ್ತೈತೆ ನನಗಂತ. ಯವ್ವ ಅದು ಇಲ್ಲಿ ಪ್ರಸಂಗ ಆಗೋದು ಬೇಡ, ನಾ ಜಾಸ್ತಿ ಮಾತಾಡ್ದೇನೆ. ಎರಡು ಚಲೋ ಕಣ್ಣು ಕೊಟ್ಟಾನ, ಸಾಧ್ಯ ಆದಷ್ಟು ಚಲೋ ನೋಡಿ.
ಕಿವಿ ದೇವ್ರು ಕೊಟ್ಟಾನಂದ ಮೇಲೆ ಸಾಧ್ಯ ಆದಷ್ಟು ಒಳ್ಳೇದು ಕೇಳಿಸ್ಕೊಳ್ಳೋನು. ತಲೆಯಾಗ ಒಳ್ಳೆ ಯೋಚನೆ, ಕಿವಿ ಒಳಗ ಒಳ್ಳೆ ಚಿಂತನೆ, ಮನಸ್ಸಿನೊಳಗೆ ಯಾವಾಗಲೂ ಕಾಳಿಕಾ ಮಾತೆಯ ಒಳ್ಳೆಯ ಆಲೋಚನೆ ಆರಾಧನೆ ಮಾಡ್ಕೊಂತ ನಾವೆಲ್ಲ ಬದುಕುನು, ನಿಮ್ಮೆಲ್ಲ ಬದುಕು ಬಂಗಾರ ಆಗಲಿ ಅಂತ ಆಶಿಸಿ ಎರಡು ಮಾತ್ರ ಒಟ್ಟ ಇದೇನು ದೊಡ್ಡ ವರಾಂಡ ಅದ್ಭುತವಾಗಿದೆ, ಎರಡು ಮಾತ್ರ ಒಟ್ಟ ಇದ್ರ ಒಳಗೆ ಬಿಡಾಕ ಹೋಗ್ಬೇಡ್ರಿ. ನಿಮಗೆಲ್ಲ ಗೊತ್ತೈತಿ, ನಮ್ಮ ಬಳಗಕ್ಕೆಲ್ಲ ಗೊತ್ತೈತಿ. ಇವು ಎರಡು ಏನಾರ ಬಂದು ಅಂದ್ರೆ ಊರು ಹಾಳಾಗತ್ತ, ದೇವಸ್ಥಾನ ಹಾಳಾಗತ್ತ. ಅವು ಎರಡು ಹೊರಗಿದ್ದು ಅಂದ್ರೆ ಊರು ಉದ್ಧಾರ ಆಕ್ಕದ, ದೇವಸ್ಥಾನ ಉದ್ಧಾರ ಆಕ್ಕದ. ಯಾವ ರೀ ಸ್ವಾಮಿಗಳು ಅವು ಎರಡು? ಒಂದು ಜಾತಿ, ಒಂದು ರಾಜಕೀಯ. ಇವೆರಡು ಹೊರಗಿಟ್ಟು ಬಿಡ್ರಿ, ನೋಡ್ರಿ ದೊಡ್ಡ ಪ್ರಮಾಣವಾಗಿ ಬೆಳೀತದೆ. ಜಾತಿ ಹುಚ್ಚು ಬಡ್ಕೊಂತು ಅಂದ್ರೆ ಊರು ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ, ರಾಜಕೀಯ ಹುಚ್ಚು ಬಡ್ಕೊಂತು ಅಂದ್ರೆ ಊರು ಬೆಳೆಯಕ್ಕೆ ಸಾಧ್ಯ ಇಲ್ಲ. ಏನು ಬಳಸ್ಕೋಬೇಕು ಬಳಸ್ಕೊಂಡು ಒಂದಿಷ್ಟು ನಮಸ್ಕಾರ ಮಾಡಿ ನಯವಿನಯದಿಂದ ಪ್ರಾರ್ಥನೆ ಮಾಡಿ ಇನ್ನು ಎರಡು ವರ್ಷದೊಳಗೆ ಇದು ಅದ್ಭುತವಾಗಿ ಬೆಳಿತೈತಿ. ಆ ಶಕ್ತಿ ಎಲ್ಲ ಲಿಂಗಪ್ಪ ಕಾಳಿಕಾದೇವಿ ನಿಮ್ಗೆ ಕೊಟ್ಟಾರ. ನಿಮ್ಗೆಲ್ಲರಿಗೂ ನೋಡಿ ಭಾಳ ಖುಷಿ ಆಯ್ತು ರೀ. ಅವ ತಾಯಂದಿರು ಯಾವಾಗಲೂ ಸದಾ ನಕ್ಕೊಂತ ಮತ್ತು ಇನ್ನೊಬ್ರಿಗೆ ಸದಾ ನಗಸ್ಕೊಂತ ತಾವು ಬದುಕ್ರಿ ಅಂತ ಹೇಳಿ, ಕಣ್ಣು ನಿಮಗೆ ಕೊಟ್ಟಾನಿಲ್ಲ, ದಿವಸ ಹೋಗಿ ದೇವಿಗೆ ಊದಿನ ಕಡ್ಡಿ ಹಚ್ಚ್ರಿ. ಯಾಕ ಜಗತ್ತೊಳಗೆ ನೂರ ಅರವತ್ತೈದು ಕೋಟಿ ಪಾಯಿಂಟ್ ಎಪ್ಪತ್ತು ಲಕ್ಷ ಜನಕ್ಕೆ ಕಣ್ಣಿಲ್ಲ. ನಿಮಗೆ ಕಿವಿ ಕೊಟ್ಟಾನಿಲ್ಲ ಎರಡು, ಹೋಗಿ ದೇವಿ ಕಾಯಿ ಒಡಿಸ್ರಿ. ಯಾಕ ಜಗತ್ತು ಒಳಗೆ ತೊಂಬತ್ತೇಳು ಕೋಟಿ ಜನಕ್ಕೆ ಕಿವಿ ಇಲ್ಲ. ನಿಮಗೆ ಎರಡು ಕೈ ಚಲೋ ಕೊಟ್ಟಾನ, ಹತ್ತು ಬೆರಳು ಚಲೋ ಕೊಟ್ಟಾನ, ಹೋಗಿ ದೇವಿಗೆ ಧನ್ಯವಾದ ಹೇಳ್ರಿ. ಯಾಕ ಜಗತ್ತು ಒಳಗೆ ನೂರ ಅರವತ್ತೆಂಟು ಕೋಟಿ ತೊಂಬತ್ತಾರು ಲಕ್ಷ ಜನಕ್ಕೆ ಕೈಗಳೇ ಇಲ್ಲ. ನಮಗೆರಡು ಕಾಲ ಗಟ್ಟಿ ಕೊಟ್ಟಾನ, ನಡಿತೀವಿ, ಓಡ್ತೀವಿ, ಪುಣ್ಯ ಮಾಡೀವಿ. ಜಗತ್ತು ಒಳಗೆ ಮುನ್ನೂರ ಹನ್ನೆರಡು ಕೋಟಿ ಜನಕ್ಕೆ ಕಾಲೇ ಇಲ್ಲ. ಮತ್ತು ನಮಗೆ ಇರಾಕ್ ಪಿ ಒ ಪಿ ಮನಿ ಕೊಟ್ಟು, ಮೂರಂತಸ್ ಮನಿ ಕೊಟ್ಟು, ಮೂರೊತ್ತು ಊಟ ಮಾಡಿ, ತಂಡಿ ಬಂದಾಗ ಹೊಚ್ಕೊಳಕ ಚಾದರ, ಬ್ಯಾಸ್ಗಿ ಬಂದಾಗ ಇರುವಂತಹ ಎ ಸಿ ಕೂಲರ ಎಲ್ಲ ನಮಗೆ ದೇವ್ರು ಕೊಟ್ಟಾನಂದ್ರೆ ಪುಣ್ಯ ಮಾಡಿರಿ. ಜಗತ್ತು ಒಳಗೆ ನಾಲ್ಕುನೂರ ಹನ್ನೆರಡು ಕೋಟಿ ಎಂಬತ್ತೆರಡು ಲಕ್ಷ ಜನಕ್ಕೆ ಇರಾಕ ಮನಿ ಇಲ್ಲ. ಬೀದ್ಯಾಗ ಮಕ್ಕೊಂತಾವ ಈಗಲೂ. ನಾನು ಮೈಸೂರೊಳಗೆ ಅಭ್ಯಾಸ ಮಾಡಕತ್ತೀನಿ, ನಾನು ದಿವಸ ಹೋಗ್ತೀನಿ ನೋಡ್ತಿರ್ತೀನಿ ಅವ್ರಿಗೆ. ಒಂದು ತುತ್ತ ಅನ್ನ ಇದ್ರೆ ಕೊಡಿ ಅಂತ ಕೇಳ್ಕೊಂತಾರ. ಒಂದಿಷ್ಟು ಮಳಿಗೆ ಬಂದಾಗ ಪಾಪ ಏನು ಸಿಗ್ತೈತೆ ಅದನ್ನು ಹೊಚ್ಕೊಂಡು ಮಲ್ಕೊಂತಾರ. ಇಷ್ಟು ಚಲೋ ನಮಗೆ ದೇವರೆಲ್ಲ ಕೊಟ್ಟಿದ್ರು ಮತ ದೇವ್ರಿಗೆ ಹೋಗಿ ಬೈಯುದೇ, ನನಗದು ಕೊಟ್ಟಿಲ್ಲ, ನನಗಿದು ಕೊಟ್ಟಿಲ್ಲ, ನನಗದು ಯಾಕಿಲ್ಲ, ನನಗಿದು ಯಾಕಿಲ್ಲ. ಇರುವ ಭಾಗ್ಯವ ನೆನೆದು ಬಾರನೆಂಬುದು ಬಿಡು, ಹರುಷಕ್ಕಿದೆ ದಾರಿ ಮಂಕುತಿಮ್ಮ ಅಂತ ಡಿ ವಿ ಜಿ ಹೇಳಿಲ್ಲೇನು? ಎಷ್ಟು ನಮಗೆ ದೇವ್ರು ಕೊಟ್ಟಾನ್ ಅಷ್ಟ್ರೊಳಗೆ ತೃಪ್ತಿಯಾಗಿ ತಾವೆಲ್ಲ ಬದುಕ್ರಿ ಅಂತ ಆಶಿಸಿ ಮುಂದೊಂದು ದಿನ ಯಾವತ್ತಾದರೂ ಬಂದರೆ ಮತ್ತು ಆಧ್ಯಾತ್ಮದ ವಿಷಯ ಚರ್ಚೆ ಮಾಡೋನು. ಈಗ ನಿಮ್ಮ ಉಡಿ ತುಂಬು ಕಾರ್ಯಕ್ರಮ ಅದಾವು, ಪಾಪ ಎಲ್ಲ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಅವ್ರು ಇಟ್ಟಾರ, ಅದು ಮುಂದುವರಿತೈತಿ. ಯವ ಎಲ್ಲರೂ ಅದ್ಭುತವಾಗಿ ಬದುಕ್ರಿ. ಮತ್ತು ಏನಾರ ಚಪ್ಪಲಿ ಹಾಕೊಂಡ್ ಬಂದಿದ್ರ ಹೋಗ್ಬೇಕಾದ್ರೆ ನಿಮ್ಮ ಚಪ್ಪಲಿನೇ ಹಾಕೊಂಡು ಹೋರ್ಯಾ, ಮತ್ತು ಚಲೋ ಅತ್ನ್ಯಾವ ಪಾಪ ನಿನ್ನ ಯಾವರ ತಂದಾನ ರಬಕನ ಹಾಕೊಂಡು ಹೋಗಿರಿ ಅಂತೀನಿ. ಈ ಕಡೆ ಹಂಗಲ್ಲ, ಎಲ್ಲ ನಮ್ಮ ಕಡೆನೇ ನೋಡ್ಬೇಕು ಅವನ್ನ. ನಿಮಗೆಲ್ಲ ಕಾಳಿ ಮಾತ ಒಳ್ಳೇದು ಮಾಡಲಿ, ಸದಾ ನಕ್ಕೊಂತಿರ್ರಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ ರೀ. ಅವ್ವ ಶರಣು ಶರಣಾರ್ಥಿ.